ಇವತ್ತು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವಿನ ಹೈ ವೋಲ್ಟೇಜ್ ಮ್ಯಾಚ್ ನಡೆಯಲಿದೆ. ಹಾಗಾಗಿ ಇವತ್ತು ಭಾರತೀಯರೆಲ್ಲ ಚಿತ್ತ ಕ್ರಿಕೆಟ್ನತ್ತ ನೆಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಂದು ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಯ ಫೈನಲ್ ಪಂದ್ಯ ನಡೆಯುತ್ತೆ. I C C T twenty ವಿಶ್ವಕಪ್ ಟೂರ್ನಿ ಇಂದು ಬಾರ್ಬಡೋಸ್ನಲ್ಲಿ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಫೈನಲ್ ಪಂದ್ಯ ನಡೆಯುತ್ತೆ. ಇಡೀ ಟೂರ್ನಿಯಲ್ಲಿ ಒಂದು ಪಂದ್ಯ ಸೋಲದೆ ಅಜೇಯವಾಗಿ ಉಳಿದಿರುವಂತಹ ಭಾರತ ಮತ್ತು ದಕ್ಷಿಣ ಆಫ್ರಿಕಾ ತಂಡಗಳು ಫೈನಲ್ನಲ್ಲಿ ಪ್ರಶಸ್ತಿಗಾಗಿ ಕಾದಾಡ್ತಾ ಇದ್ದು, ಕ್ರಿಕೆಟ್ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ದಕ್ಷಿಣ ಆಫ್ರಿಕಾ ತಂಡ ಐಸಿಸಿ ವಿಶ್ವಕಪ್ ಟೂರ್ನಿಯ ಫೈನಲ್ ಪಂದ್ಯವನ್ನು ತಲುಪಿದೆ. ಈ ಪಂದ್ಯಕ್ಕೂ ಮಳೆ ಅಡ್ಡಿಪಡಿಸುವಂತಹ ಸಾಧ್ಯತೆ ಇದೆ. ಭಾರತ ವರ್ಸಸ್ ಇಂಗ್ಲೆಂಡ್ ನಡುವಿನ ಎರಡನೇ ಸೆಮಿಫೈನಲ್ ಪಂದ್ಯಕ್ಕೆ ಎಂದೆಲ್ಲದಂತೆ ಆ ಮಳೆರಾಯ ಕಾಡಿಬಿಟ್ಟಿದ್ದ. ಇದೀಗ ಫೈನಲ್ ಪಂದ್ಯಕ್ಕೂ ಕೂಡ ಮಳೆ ಅಡ್ಡಿಪಡಿಸುವಂತಹ ಸಾಧ್ಯತೆ ಇದೆ. ಹವಾಮಾನ ಇಲಾಖೆಯ ಮೂಲಗಳ ಪ್ರಕಾರ ಬಾರ್ಬಡೋಸ್ನಲ್ಲಿ ಶೇಕಡ ಎಪ್ಪತ್ತರಷ್ಟು ಮಳೆಯಾಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತಾ ಇದೆ. ನೋಡಿ, ಇದೇ ಮ್ಯಾಚ್ಗೆ ಸಂಬಂಧಪಟ್ಟಂತೆ ಗೆದ್ದು ಬಾ ಇಂಡಿಯಾ ಅಂತ ಹೇಳಿ ಶತಕೋಟಿ ಫ್ಯಾನ್ಸ್ ತಮ್ಮ ಅಭಿಮಾನವನ್ನು ಮೆರೆದಿದ್ದಾರೆ, ತಮ್ಮ ವಿಶಸ್ಸನ್ನು ಕಳಿಸಿದ್ದಾರೆ. ಟೀಮ್ ಇಂಡಿಯಾಗೆ ಶುಭ ಕೋರಿದ್ದಾರೆ ಕ್ರಿಕೆಟ್ ಅಭಿಮಾನಿಗಳು. ರಾಯಚೂರಿನಲ್ಲಿ ಗೆದ್ದು ಬಾ ಅಂತ ಹೇಳಿ ಹಲವು ಮಕ್ಕಳು, ಯುವಕರು ಶುಭಾಶಯವನ್ನು ತಿಳಿಸಿದ್ದಾರೆ. ಫೈನಲ್ ಮ್ಯಾಚ್ ಇರುವ ಹಿನ್ನೆಲೆಯಲ್ಲಿ ಕುತೂಹಲದಿಂದ ಕಾದು ಕುಳಿತಿದ್ದೇವೆ ಅಂತ ಹೇಳಿ ಅಭಿಮಾನಿಗಳು ತಿಳಿಸಿದ್ದಾರೆ.
ಖಂಡಿತ ನೋಡ್ರಿ, ಇವತ್ತು ಫೈನಲ್ ಮ್ಯಾಚ್ ಇದ್ದಿದೆ, ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ. ಇವತ್ತು ಖಂಡಿತ ಫ್ಯಾಮ್ಲಿಯಾಗಿ ನೋಡ್ರಿ. ಇವತ್ತು ಇಂಡಿಯಾ ಗೆಲ್ತದೆ ಅಂಕೇಸಿ ಕಾ ನಂಬಿಕೆ ಐತೆ ನಮ್ಮ ಮೇಲೆ.
ಮೊದಲ ಬಾರಿಗೆ ಇದಕ್ಕಿಂತ ಮುಂದೆ ಆಡಿದಂಥ ಇಂಡಿಯಾ ಎಲ್ಲ ಟೀಮ್ಗಳನ್ನು ಜಯಗೊಂಡಿದೆ. ಮತ್ತು ಇದೇ ಥರ ಮುಂದೆನೂ ಆಲ್ the best ಅಂತ ಹೇಳ್ತಾ ಇಂಡಿಯಾಗೊಂದು ಮತ್ತು ಎಲ್ಲ ಟೀಮು ಎಲ್ಲ ಇಂಡಿಯಾದಾಗ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದು ರೋಹಿತ್ ಶರ್ಮಾ ಅಂದರೆ ಬುಮ್ರಾ ಬಾಲಿಂಗ್ ಗೀಲಿಂಗ್ ಎಲ್ಲ ಚೆನ್ನಾಗಿದೆ. All the best India.
ಇವತ್ತು ಎಲ್ಲರಿಗೂ ಗೊತ್ತಿದ್ದಂತೆ ಇವತ್ತು ಆ, ಭಾರತ ಮತ್ತು ಸೌತ್ ಆಫ್ರಿಕಾ ನಡುವೆ ಇವತ್ತು T twenty world cup ಇದೆ. ಇವತ್ತು ಒಂದು ಒಳ್ಳೆ ಮ್ಯಾಚ್ ಆಗುವಂಥ ಅವಕಾಶ ಇದೆ. ಬಟ್ ನಮಗೆಲ್ಲ ನಂಬಿಕೆ ಇದೆ, ಇವತ್ತು ನಮ್ಮ ಭಾರತ ತಂಡ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಇವತ್ತು ಫಸ್ಟ್ ಮ್ಯಾಚಿಂದ ಇವತ್ತು ಎಲ್ಲ ನಮ್ಮ ಇಂಡಿಯಾದಲ್ಲಿ ಒಂದು ಮ್ಯಾಚ್ ಸೋತಿಲ್ಲ, ಎಲ್ಲ ಮ್ಯಾಚ್ ಗೆಲ್ಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ಸೌತ್ ಆಫ್ರಿಕಾನು ಈ ಟೂರ್ನಮೆಂಟ್ ಟಿ ಟ್ವೆಂಟಿಯಲ್ಲಿ ಅವರು ಸೋತಿಲ್ಲ, ಎಲ್ಲ ಗೆಲ್ದ ಗೆದ್ದು ಬಂದಿದ್ದಾರೆ. ನನ್ನ ಮಾಹಿತಿ ಪ್ರಕಾರ ಈ ಟಿ ಟ್ವೆಂಟಿಯಲ್ಲಿ ಫಸ್ಟ್ ಎರಡು ಟೀಮ್ ಒಂದು ಮ್ಯಾಚ್ ಸೋಲಾರ್ದ ಎರಡು ಟೀಮ್ ಫೈನಲಿಗೆ ಬಂದಿದೆ. ಬಟ್ ನನಗೆ ಅತಿ ವಿಶ್ವಾಸ ಇದೆ ನಮ್ಮ ಭಾರತ ತಂಡ ಇವತ್ತು ಗೆಲ್ಲುತ್ತೆ ಅಂತ. ಎಸ್ಪೆಷಲಿ ನಮ್ಮ ನಮ್ಗೆ ಒಂದೇ ವಿಶ್ವಾಸ ಏನಂದರೆ ನಮ್ಮದು ಓಪ್ನಿಂಗ್ ಪಾರ್ಟ್ನರ್ಶಿಪ್ ಭಾಳ ಮುಖ್ಯ ಇದೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಏನಾದರೂ ನಮ್ಗೆ ಒಳ್ಳೆ ಸ್ಟಾರ್ಟ್ ಆರು ಓವರ್ ಚೆನ್ನಾಗಿ ಆಡಿದರೆ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ ನಮ್ಮ ಭಾರತ ತಂಡ ಗೆಲ್ಲುತ್ತೆ ಅಂತ. ಆಮೇಲೆ ರಿಷಬ್ ಪಂತ್ ಆಗಲಿ, ನಮ್ಮ ಮಿಡ್ಲ್ ಆರ್ಡರ್ ಆಗಲಿ ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಟ್ ಬಾಲಿಂಗಲ್ಲಿ ನಮ್ಮ ಬುಮ್ರಾ ನಮ್ಮದು ಟ್ರಂಪ್ ಕಾರ್ಡ್ ಇದೆ. ಬಟ್ ನಮ್ಮ ಸ್ಪಿನ್ನರ್ಸ್ ಅಕ್ಷರ್ ಪಟೇಲ್ ಆಗಲಿ, ಕುಲ್ದೀಪ್ ಯಾದವ್ ಆಗಲಿ, ಆಮೇಲೆ ಬೇರೆ ನಮ್ಮ ರವೀಂದ್ರ ಜಡೇಜಾ ಆಗಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಬಾಲಿಂಗ್ ಅಟ್ಯಾಕಿಗೆ ಸೌತ್ ಆಫ್ರಿಕಾ ಆಡೋದು ತುಂಬ ಕಷ್ಟ ಇದೆ ಅಂತ ನನ್ನ ಅನಿಸಿಕೆ ಇದೆ. ಇವತ್ತು ನಮ್ಮ ಎಲ್ಲ ಭಾರತೀಯರ ಒಂದು ನಾಗರಿಕ ಆಗಿ ನಮ್ಗೆ ಅತಿ ವಿಶ್ವಾಸ ಇದೆ, ಇವತ್ತು ನಮ್ಮ ಟಿ ಟ್ವೆ ನಮ್ಮ ಭಾರತ ಗೆಲ್ಲುತ್ತೆ ಅಂತ.
ಎಲ್ಲ ಲೀಗ್ ಮ್ಯಾಚ್ಗಳು ಅದ್ಭುತವಾಗಿ ಆಡಿದಂಥ ಭಾರತ ತಂಡ ಇವತ್ತು ವಿಶ್ವ ಕಪ್ ಗೆದ್ದು ನವಯುವಕರಿಗೆ ಸ್ಫೂರ್ತಿದಾಯಕವಾಗಲಿ ಮತ್ತು ಈ ಮೂಲಕ ನಮ್ಮ ರಾಯಚೂರು ಕ್ರೀಡಾಪಟುಗಳಿಂದ ಆ, ವಿ- ಒಂದೇ ಕೋರಿಕೆ, ಭಾರತ ಈ ಮಾ ಈ ಮ್ಯಾಚ್ ಗೆಲ್ಲಲಿ ಅಂತ ಕೇಳ್ಕೊಳ್ತೇವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.